ವಿಶೇಷವಾಗಿ ಗೋಕಾಕ ಲಕ್ಷ್ಮೀ ದೇವರಿಗೆ ಈ ತಿಂಗಳ ಶ್ರಾವಣ ಮಾಸದ ಕೊನೆಯ ಶುಕ್ರವಾರ ಬಂದು ನಾನು ದರ್ಶನ ಭಾಗ್ಯವನ್ನು ಪಡೆದಿದ್ದೆ ಮುಂದೆ ಏನೋ ಮನಸ್ಸಾಯ್ತು ಇನ್ನೊಂದು ದರ್ಶನ ಭಾಗ್ಯವನ್ನು ಪಡೆಯೋಣ ಅಂತ ಹೇಳಿ ಇವತ್ತು ಶುಕ್ರವಾರ ದಿವಸ ದೀಪಾವಳಿಗಿಂತ ಮುಂಚೆ ದರ್ಶನ ಭಾಗ್ಯವನ್ನು ಪಡೀಲಿಕ್ಕೆ ಬಂದಿದ್ನಿ ದರ್ಶನ ಭಾಗ್ಯವನ್ನ ವಿಶೇಷವಾಗಿ ಬಿಡಿದ ಮುಖಾಂತರ ಇವತ್ತು ಅ ಬಸವೇಶ್ವರನ ಪುตุಳಿಗೆ ಮಾಲಾರ್ಪಣೆ ಮತ್ತು ಸಂಗೊಳ್ಳಿ ರಾಯಣ್ಣನ ಪುตุಳಿಗೆ ಮಾಲಾರ್ಪಣೆ ಮಾಡುವಂತ ಕಾರ್ಯಕ್ರಮ ಸಲುವಾಗಿ ನಾನು ಬಂದೆ ಸರಿ ಕೆಲವು ದಿನಗಳಿಂದ ಸರ್ ಸತಿಜನ್ಕರು ಒಂದು ಮಾರ್ಕೆಟ್ಕ್ಕೆಕ್ಕೆ ನಾವು ಕೊಟ್ಟಿರ್ಬೋದು ಅದರ ಮುಂದಿನ ಚುನಾವಣೆಗೆ ಒಂದು ಬೇಸ್ಮೆಂಟ್ ಅಂತ ಹೇಳಿ ಅದೊಂದು ಬೇಸ್ ರೆಡಿ ಮಾಡ್ಕೊಳ್ಳ ಅಂತ ಬಂದಿದ್ದೀವಿ ನಾವು ಪ್ಲಾನ್ ಸಿಕ್ಕಂತ ಅದ ಈಗ ನಾವು ದೊಡ್ಡ ಕಾರ್ಯಕ್ರಮಕ್ಕೆ ಬೇಸ್ಮೆಂಟ್ ಮಾಡ್ಕೊಳ್ಳ ಅವಶ್ಯಕತೆ ನಮಗೇನಿಲ್ಲ ಈಗಾಗಲೇ ಗೋಕಾಕಿನಲ್ಲಿ ಗೋಕಾಕ್ ತಾಲೂಕಾ ಇರ್ಬೋದು ಅಥವಾ ಮೂಡಲ ಮೂಿ ತಾಲೂಕಾ ಇರ್ಬೋದು ಅಲ್ಲಿ ನಮ್ಮದೇ ಆಗಿರ್ತಕ್ಕಂತ ಜನ ಇದ್ದಾರೆ ಆ ಒಂದ್ ನಿಟ್ಟಿನಲ್ಲಿ ಯಾವ ಬೇಸ್ಮೆಂಟ್ ಮಾಡುವಂತ ಅವಶ್ಯಕತೆ ನಮಗಿಲ್ಲ ಮತ್ತ ಅವರು ಹುಕ್ಕೇರಿಲಿ ಬೇಸ್ಮೆಂಟ್ ಮಾಡಿಕೊಂಡು ಅವ್ರ ಬೇಸ್ ಸಹಿತ ಹೋಗ್ಯಾರ ಮತ್ತ ಅಷ್ಟು ಅಬ್ರು ಅಂತ ಒಂದು ಹಂತ ಒಬ್ಬ ಉಸ್ತುವಾರಿ ಮಂತ್ರಿಯಾಗಿ ಯಾವ ಮಟ್ಟಕ್ಕೆ ಇರಬೇಕು ಅನ್ನೋದನ್ನು ಸಹಿತ ಅವಲೋಕನೆ ಮಾಡ್ಕೊಳ್ಳೋದೇ ಅಲ್ಲಿ ಬಂದು ಅವ್ರ ಬೇಸ್ ಮಾಡಿದ ಅಂತಾರೆ ಈ ಮಣ್ಣಿನ ಚುನಾವಣೆಯಲ್ಲಿ ಸರ್ಸಾರ್ನ ಸೆವೆಂಟಿ ಪರ್ಸೆಂಟ್ ಮತ ನಮಗ್ ಬಂದಿದಾವ ಎಲೆಕ್ಟ್ರಿಕ್ ಸೊಸೈಟಿ ಚುನಾವಣೆಯಲ್ಲಿ ಎಪ್ಪತ್ತು ಪ್ರತಿಶತ ಮತ ನಮಗ್ ಬಂದಿದಾವ ಇಪ್ಪತ್ತೆಂಟರಿಂದ ಮೂವತ್ತು ಪ್ರತಿಶತ ಮತ್ತ ಅವಳಿಗೆ ಹೋಗಿದಾವ ಮೊದ್ಲು ಕಾಂಗ್ರೆಸ್ಗ ನಮಗ ಆವಾಗ ಐವತ್ತ ಐದರಿಂದ ಐವತ್ತೆಂಟು ಪರ್ಸೆಂಟ್ ನಮಗ್ ಬರ್ತಿದ್ದು ಮೂವತ್ತೆರಡು ಪರ್ಸೆಂಟ್ ನಲವತ್ತೆರಡು ಪರ್ಸೆಂಟ್ ಇವತ್ತಿಗೆ ಕಾಂಗ್ರೆಸ್ಗೆ ಹೋಗ್ತಿದ್ದು ಆದ್ರೆ ಇವತ್ತಿನ ಮಣ್ಣಿನ ಚುನಾವಣೆ ನೋಡಿದ್ರೆ ಸ್ವಚ್ಛವಾಗಿ ಸ್ಪಷ್ಟವಾಗಿ ಜನ ಒಂದು ನಿರ್ಣಯ ಮಾಡಿದಾರಲ್ಲ ಇಲ್ಲಿ ನಮ್ಮ ತಾಲೂಕಿಗೆ ಜಾರಕಿಹೊಳಿ ಬೇಡ ಅನ್ನುವಂತ ನಿರ್ಣಯವನ್ನು ಮಾಡಿದ್ದಾರೆ ಚುನಾವಣೆಗೆ ಸಂಬಂಧಪಟ್ಟಂತೆ ಸರ್ ಈಗಾಗಲೇ ಒಂಬತ್ತು ಇಷ್ಟು ನಾವು ನಾವು ಅವಿರೋಧವಾಗಿ ಗೆದ್ದಿದೀವ ಒಂದ್ ಕಡೆ ಹೇಳ್ತಾರೆ ಸರ್ ಇನ್ನೊಂದ್ ಕಡೆ ನಿನ್ನೆ ಸರ್ ನೀನು ತಗೊಂಡೆ ಆರೋಗ್ಯ ಸರ್ ಲಕ್ಷ್ಮಣ ಸಹದೇವ್ ಸರ್ ಸಾಹೇಬ್ ಏನ್ ಹೇಳ್ತಾರಪ್ಪ ಅಂತಂದ್ರೆ ಅಧ್ಯಕ್ಷ ಉಪಾಧ್ಯಕ್ಷ ಆಗೋ ಸಮಯದಲ್ಲಿ ಮೂರ್ ಎಂಟು ನಾವು ಯಾರ ಹತ್ತಿ ಹೋಗಿ ನಾವ್ ಹೇಳ್ತೀವಿ ಹೇಳ್ತಾರೆ ಸರ್ ಅಂತ ಏನೋ ಟ್ವಿಸ್ಟ್ ಏನಾದ್ರು ಇದೆ ಸರ್ ಸ್ವಾಭಾವಿಕವಾಗಿ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಕಳೆದ ನಲವತ್ತು ವರ್ಷದ ಇತಿಹಾಸದಲ್ಲಿ ಮುಚ್ಚಿ ಹೋಗುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು ಆದ್ರೆ ಜಿಲ್ಲಾ ಅಲ್ಲಿರ್ತಕ್ಕಂತ ಎಲ್ಲ ಹಿರಿಯ ಕಿರಿಯ ಸಿಬ್ಬಂದಿ ಜೊತೆಗೆ ಎಲ್ಲ ರಾಜ್ಯ ಸರ್ಕಾರಗಳು ಜೊತೆಗೆ ಜಿಲ್ಲೆಯ ಈ ಒಂದು ರಾಜಕೀಯ ವ್ಯವಸ್ಥೆಯನ್ನು ಹೊರಗಿಟ್ಟು ಸಹಕಾರಿ ವ್ಯವಸ್ಥೆಯಲ್ಲಿ ನಮ್ಮ ಸಹಕಾರಿ ಕ್ಷೇತ್ರ ಬದುಕಬೇಕು ನಮ್ಮ ಬ್ಯಾಕ್ ಬದುಕಬೇಕು ಅನ್ನುವಂತ ಪಕ್ಷಾತೀತವಾಗಿ ಎಲ್ಲರೂ ಕೊಟ್ಟಿರ್ತಕ್ಕಂತ ಒಂದು ಸಹಕಾರದ ಹಿತದೃಷ್ಟಿಯಿಂದ ಇವತ್ತು ದಿವಸ ಬಹಳ ಒಳ್ಳೆಯ ಕೆಲಸವನ್ನ ಕಳೆದ ನಲವತ್ತು ವರ್ಷದಲ್ಲಿ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಇವತ್ತು ದಿವಸ ಕೆಲಸ ಮಾಡಿದೆ ಇದರ ವಿಶೇಷವಾಗಿ ಮೂರ್ ಲಕ್ಷ ಎಂಬತ್ತೊಂದು ಸಾವಿರ ಜನ ರೈತರಿಗೆ ಮೂರ್ ಸಾವಿರದ ನಾಲ್ಕನೂರು ಕೋಟಿ ಮಣ್ಣಾಗಿದೆ ಜೊತೆಗೆ ನಾಲ್ಕು ಲಕ್ಷ ಐವತ್ತು ಸಾವಿರ ಜನ ರೈತರಿಗೆ ಇವತ್ತು ದಿವಸ ಮೂರ್ ಸಾವಿರದ ಆರ್ನೂರು ಕೋಟಿ ರೂಪಾಯಿ ಶೂನ್ಯ ಬಡ್ಡಿ ಸಾಲವನ್ನು ವಿತರಣೆ ಮಾಡಲಾಗಿದೆ ಈ ಹಂತದಲ್ಲಿ ಚುನಾವಣೆ ಅವಶ್ಯಕತೆ ಇದ್ರುಕಿಲ್ಲ ಇವತ್ತು ಅವ್ರಿಗೆ ಬಹುಶಃ ಅದಕ್ಕೂ ಒಂದು ಚುನಾವಣೆ ಬೇಕಾಗಿತ್ತು ಏನೋ ಅವ್ರ ಉದ್ದೇಶ ಇಟ್ಕೊಂಡಿದ್ದಾರೆ ಅವರನ್ನ ಇವತ್ತು ಇಲ್ಲ ಗುಲ್ಗೊಡೆ ಅವರನ್ನ ಅಧ್ಯಕ್ಷರ ಮುಂದುವರೆಸ್ತೀವಿ ಅನ್ನುವಂತ ಮಾತುಕತೆ ಮಾಡಿ ಯಾರಾದ್ರೂ ಕಾರ ಚರ್ಚೆ ಮಾಡಿದ್ರೆ ಬಹುಶಃ ಚುನಾವಣೆ ಆಗ್ತಿರ್ಕಿಲ್ಲ ಆ ಒಂದು ಹಂತದಲ್ಲಿ ಇವತ್ತು ಅವರು ಆ ಒಂದು ಹಂತ ಇವತ್ತು ಚುನಾವಣೆ ಮಾಡುವಂತ ಅವಶ್ಯಕತೆ ಇಲ್ಲದೆ ಹೋದ್ರು ಸಹಿತ ಒಂದ್ ಏನೋ ಗುರಿ ಇಟ್ಟಿದ್ದಾರೆ ಅವ್ರದ್ದು ಏನೋ ಒಂದು ಗುರಿ ಐತಿ ಡಿಸಿಸಿ ಬ್ಯಾಂಕಿನ ಮೇಲೆ ಒಂದ್ ಏನೋ ಗುರಿ ಇಟ್ಟಿದ್ದಾರೆ ಆ ಗುರಿ ಸಾಕು ಸಲುವಾಗಿ ಮೂರ್ನಾಲ್ಕು ತಿಂಗಳಿಂದ ತಾಲೂಕಾ ತಾಲೂಕಾ ತಿರುಗಿ ಪ್ರತಿಯೊಂದು ಸೊಸೈಟಿಗೆ ದುಡ್ಡು ಕೊಡುವ ವ್ಯವಸ್ಥೆ ಅದನ್ನ ಇದನ್ನ ಮಾಡುವ ವ್ಯವಸ್ಥೆ ನೋಡಿದ್ರೆ ಏನಾದ್ರೂ ಗಂಭೀರವಾಗಿರ್ತಕ್ಕಂತ ಒಂದು ಸ್ಥಿತಿ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ತಂದು ತಡ್ತಾರೆ ಅನ್ನೋದು ನಮ್ಮ ಅನಿಸಿಕೆ ಆ ಒಂದು ನಿಟ್ಟಿನಲ್ಲಿ ಜಿಲ್ಲೆಯ ಜನರು ಸಹಿತ ಬಹಳ ಎಚ್ಚರಿಕೆಯಿಂದ ಮತದಾನ ಮಾಡ್ತಾ ಇದ್ದಾರೆ ಬಹುಶಃ ಬರುವಂತ ರವಿವಾರ ದಿವಸ ಈ ಚುನಾವಣೆ ಪ್ರಕ್ರಿಯೆ ಪೂರ್ಣವಾಗ್ತಾ ಇದೆ ಆ ಸಂದರ್ಭದಲ್ಲಿ ಆ ಮುಂದಿನ ದಿನಮಾನಗಳಲ್ಲಿ ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನು ಮಾಡುವ ಮುಖಾಂತರ ಸಹಕಾರಿ ಕ್ಷೇತ್ರ ಇನ್ನೊಂದು ಬಲ್ಯ ಬಲಾಢ್ಯವಾಗಬೇಕು ಜೊತೆಗೆ ಇನ್ನೂ ಹೆಚ್ಚಿನ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎಲ್ಲಾ ಸವಲತ್ತುಗಳನ್ನ ಬೆಳಗಾವಿ ಜಿಲ್ಲಾ ರೈತಾಪಿ ವರ್ಗ ಕೊಡ್ಬೇಕು ಅನ್ನುವಂತ ವಿಚಾರದಲ್ಲಿ ಎಲ್ಲರೂ ಕೂಡ ನಿರ್ಣಯ ಮಾಡ್ತಾರೆ ಸರ್ ಈರಣ್ಣ ಕರಾಡಿ ಅವ್ರಿಗೆ ಅನುಮೋದಕರು ಅನುಮೋದಕರು ಮತ್ತು ಸೂಚಕರನ್ನೇ ಹಿಡ್ ಮಾಡಿದ್ದಾರೆ ಯಾರು ಈರಣ್ಣ ಕಡಾಡಿ ಅವರು ಹೌದು ಮತ್ತ ಸ್ವಾಭಾವಿಕ ಅವರು ಇದೇ ಮೂಡ್ಲಿಗಿ ತಾಲೂಕಿನವರು ಅವರು ಮೂಳಗಿ ತಾಲೂಕಿನ ನಿಲ್ಬೇಕಂತ ಎಲ್ಲ ಫಾರ್ಮ್ ತಿಂದಿದ್ರು ಸೂಚಕರದು ಎಲ್ಲ ಮಾಡ್ಕೊಂಡಿದ್ರು ಅದೇನೋ ರಾತ್ರಿ ಕಿಡ್ನ್ಯಾಪ್ ಮಾಡಿ ನನ್ಗಮ್ಗ ತಂದಾರ ಬಟ್ ಇಂತ ಸರ್ಕಾರಿ ಕ್ಷೇತ್ರದಲ್ಲಿ ಇಂಥ ಕಿಡ್ನಾಪ್ ಮಾಡ್ ತುಡುಗು ಮಾಡ್ನೆ ಅನ್ನೋದಕ್ಕಿಂತ ನೇರ ನೇರವಾಗಿ ಇವತ್ತು ದಿವ್ಸ ಚುನಾವಣೆ ಮಾಡಿದ್ರೆ ಯಾರು ತಕ್ಕತ್ತ ಬರ್ತಾರ ಅವರು ಅದನ್ನ ಬಿಟ್ಟು ಇವತ್ತು ಹಿಂಭಾಗಲಿಂದ ಬರುವಂತ ಪ್ರಯತ್ನ ಈ ಏನು ಅನ್ನೋಪೋಸ್ ಆಗಿದಾವ ಈಗ ಇಷ್ಟು ದಿವ್ಸ ನಾ ಹೇಳ್ತೀನಿ ಮೂರು ಮನೆಯೊಂದು ಮೂರು ಬಾಗಿಲು ಮಣಿ ಹೇಣಿ ಮನೆಯೊಂದು ಐದು ಬಾಗಿಲು ಇವತ್ತು ಹೇಳಬೇಕಿತಿ ಮನೆಯೊಂದು ಏಳು ಬಾಗಿಲು ಮತ್ತೆ ಹಿಂದಿನ ಬಾಗಿಲೇ ಹಿಂದಿನ ಬಾಗಿಲ್ಲೇ ಬಂದ್ ಮಾಡ್ ಹೊಂಟ್ರೆ ಏನ್ ಮಾಡಕ್ ಶೇಕ ನಾವು ಮತ್ತೆ ಹೌದು ಹೆಚ್ಚನಾಗುವ ಇವತ್ತು ಬೆಳಗಾವದಲ್ಲಿ ಅಲ್ಲಿ ಒಂದ್ ದಿವ್ಸ ಚಂದ್ರಾಜ ಹಟ್ಟಿಹೊಳಿ ಕ್ಷೇತ್ರದು ಚಂದ್ರಾಜ ಚಂದ್ರಾಜ್ ಹಟ್ಟಿಹೊಳಿಯವರು ಖಾನಾಪುರ ತಾಲೂಕಾಗ ನಿತ್ರೆ ಕಾಂಗ್ರೆಸ್ ಹೈಕಮಾಂಡ್ ಕ್ಕೆ ಏನೇನು ಏನೋ ಕಿವಿ ತುಂಬುವ ಮುಖಾಂತರ ಚಂದ್ರಾಜ್ ಹಟ್ಟಿಹೊಳನ್ನು ಅವರನ್ನ ಅಲ್ಲಿಂದ ಹಿಂದ್ ಸರಿಸಿದ್ರು ಯಾರೋ ಸರಿಸಿರ್ಬಹುದು ಅದ್ರ ಜೊತೆಗೆ ಈ ಚಂದ್ರಾಜ್ ಹಟ್ಟಿ ಅವ್ರ ಲಕ್ಷ್ಮೀ ಹೆಬ್ಬಾಳಕರ್ ಅವರ ಮತಕ್ಷೇತ್ರದಲ್ಲಿ ಇವತ್ತು ಆ ಮಂತ್ರಿಯ ಚಿರಂಜೀವ ಇವತ್ತು ದಿವಸ ಅಭ್ಯರ್ಥಿ ಆಗಿದ್ದಾರೆ ಅಂದ್ರೆ ಖಾನಾಪುರದಲ್ಲಿ ಮತ್ತೊಂದು ಕ್ಷೇತ್ರಕ್ಕೆ ಚಂದ್ರಾಜ್ ಯಾಕನಿತ್ತ ಅಲ್ಲಿ ಹಿಂತ ಸರಿಸಿದ್ರು ಅದೇ ಇವತ್ತು ದಿವಸ ದಿವ್ಸ ಲಕ್ಷ್ಮೀ ಹೆಬ್ಬಾಳ್ಕರ್ ಗ್ರಾಮೀಣ ತಾಲೂಕ ಅಲ್ಲಿ ಇವತ್ತು ದಿವಸ ಅಲ್ಲಿ ರಾಹುಲ್ ಅವರು ನಿಲ್ಲೋದ್ ಮುಖಾಂತರ ಅಲ್ಲಿ ಒಂದು ನ್ಯಾಯ ಹಾಕ್ತಾರ ಇನ್ನೊಂದು ನ್ಯಾಯ ಹಾಕ್ತಾರ ಅರ್ಥ ಒಟ್ ಹಿಂಬಾಗಿಲಿನಿಂದ ಬರುವಂತ ಕೆಲಸ ಒಟ್ ಏನೋ ಒಂದ್ ದೊಡ್ಡ ಗುರಿ ಆಯ್ತವ ಆ ಗುರಿ ಸಾಧಿಸಲಾಗಿ ಪ್ರಯತ್ನ ಆಗತ್ತಾರ ಈಗ ಆಲ್ರೆಡಿ ಶಾಸಕರ ಮಾಜಿ ಶಾಸಕರ ಇವರೆಲ್ಲ ಈ ಡಿಸಿಸಿ ಬ್ಯಾಂಕ್ ಪ್ರತಿಷ್ಠೆಯಾಗೆ ತಗೊಂಡು ಸ್ಪರ್ಧೆ ಮಾಡ್ತಾ ಇದ್ದಾರೆ ಈ ಜನಸಾಮಾನ್ಯರಿಗೆ ಅವಕಾಶನೇ ಸಿಗ್ತಾ ಇಲ್ಲ ವಿಶೇಷವಾಗಿ ಮೊದ್ಲೇ ಜನಸಾಮಾನ್ಯರಿಗೆ ಸಿಗ್ತಿತ್ತು ಈ ಅಶೋಕ್ ಪೂಜಾರಿ ಅವರಿದ್ರು ಇವತ್ತು ಜಗನೂರವ್ರ ಮಗ ಅವರು ಅವ್ರು ಇದ್ರು ಈಗ ನಮ್ಮ ಕುಗ್ಡೋಳಿ ಕುಗ್ಡೋಳಿಯಿಂದ ನೋಡುವಂತ ಡೈರೆಕ್ಟ್ ಇದ್ದು ಸಾಕಷ್ಟು ಜನ ಸಾಮಾನ್ಯವಾಗಿರ್ತಕ್ಕಂಥ ಜನ ಅದಕ್ಕಾಗಿ ಹೋಗಿದ್ದಾರೆ ಆದ್ರೆ ಇವತ್ತು ಈ ಮೂರ್ನಾಲ್ಕು ತಿಂಗಳಿಂದ ಇವರೇನ್ ದುಡ್ಡು ಹಾರಾಡ್ಸು ಕೆಲಸಕ್ಕೆ ಕೈ ಹಾಕಿದಾರಲ್ಲ ಅನಿವಾರ್ಯವಾಗಿ ದುಡ್ಡು ಇದ್ರಾಗ ಬಂದ್ ನಿಲ್ಬೇಕಾಗಿತ್ತು ಅಲ್ಲಿ ಆ ಒಂದ್ ನಿಟ್ಟಿನಲ್ಲಿ ಇವತ್ತು ಜನ

ಯಾರು ಬರೋದಿಟ್ಟು ಬರ ಬರದಿಟ್ಕೊಳ್ಳಿ ಆಸ್ತಿ ಅಲ್ಲ ಅಲ್ಲಿ ಹದಿನಾರು ಜನ ನಿರ್ದೇಶಕರ ಆಯ್ಕೆ ಆಗಿ ಬರ್ತಾರ ಅಲ್ಲಿ ಸಹಕಾರಿ ಧುರೀಣರು ಹಿರಿಯರು ಎಲ್ಲಾರ್ಗೂ ಚರ್ಚಾ ಮಾಡುವ ಮುಖಾಂತರ ಯಾವ ಸೂಕ್ತವಾಗಿರ್ತಕ್ಕಂಥ ಅಧ್ಯಕ್ಷ ಮತ್ತು ಯಾವ ಸೂಕ್ತವಾಗಿರ್ತಕ್ಕಂಥ ಉಪಾಧ್ಯಕ್ಷರನ್ನ ಸರ್ವಸಮ್ಮತದಿಂದ ಆಯ್ಕೆ ಮಾಡ್ತಿವಿ ಲಕ್ಷ್ಮಣ್ ಸವದಿ ಮತ್ತೆ ರಮೇಶ್ ಕತ್ತಿ ಅವ್ರೆ ಈ ಬಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಅಧ್ಯಕ್ಷರ ಯಾರನ್ನು ಹಾಕಬೇಕಂತ ಏನಾದ್ರು ಕೈಗೊಳ್ಳಬೇಕು ನಾವು ಬ್ಯಾಂಕ್ ಉಳಿಸ್ಬೇಕು ರೈತರಿಗೆ ಸಹಕಾರ ಮಾಡ್ಬೇಕು ಅನ್ನೋ ವಿಚಾರದಾಗ ನಾವು ಹಾತಾವಣ್ಣ ಅದ್ರಲ್ಲಿ ಪ್ರಶ್ನೆ ಇಲ್ಲ ಇದ್ನ ಹೇಳ್ತಾರೆ ನೀವು ಈಗ ನಲವತ್ತು ವರ್ಷ ಈ ಒಂದು ಸಹಕಾರಿ ಕ್ಷೇತ್ರದಲ್ಲಿ ನಲವತ್ತು ವರ್ಷದಾಗ ನಾನು ಹತ್ತು ವರ್ಷ ನಿರ್ದರ್ಶಕನಾಗಿ ಐದು ವರ್ಷ ಉಪಾಧ್ಯಕ್ಷನಾಗಿ ಇಪ್ಪತ್ತೈದು ವರ್ಷ ಅಧ್ಯಕ್ಷನಾಗಿ ನಾನು ಆಯ್ಕೆ ಆಗಿದ್ದೀನಿ ಕೆಲಸ ಮಾಡಿದ್ದೀನಿ ಕೆಲಸ ಮಾಡಿದ ಅನುಭವ ಐತಿ ಬಟ್ ನನಗೆ ಅಂತ ಇಚ್ಛೆ ಇಲ್ಲ ಯಾವ್ದಾರ ಯುವ ಪೀಳಿಗೆ ಎನ್ನಾಳಿ ತರೋದ್ ಮುಖಾಂತರ ಅಥವಾ ಹಿರಿಯರನ್ನ ತರೋದು ಮುಖಾಂತರ ಸಹಕಾರಿ ಕ್ಷೇತ್ರ ಇನ್ನೂ ಬಲಾಟಗೊಳ್ಳಿ ಇದಕ್ಕಿಂತ ಹೆಚ್ಚು ನಮ್ಮ ಜಿಲ್ಲೆಯ ರೈತರಿಗೆ ಕಾರ್ಮಿಕ ವರ್ಗ ಡೈರೆಕ್ಟ್ಲಿ ಇನ್ ಡೈರೆಕ್ಟ್ಲಿ ಎಲ್ಲ ಜನರಿಗೆ ಆ ಸಂಸ್ಥೆಯಿಂದ ಒಳ್ಳೆಯ ದೃಷ್ಟಿಯಿಂದ ಒಳ್ಳೆಯ ಅಧ್ಯಕ್ಷನ ಉಪಾಧ್ಯಕ್ಷನ ಆಯ್ಕೆ ಮಾಡುವಂತ ಪ್ರಯತ್ನ ನಾನು ಲಕ್ಷ್ಮಣ್ ಸವದಿ ಅವರು ಮತ್ತು ಜಿಲ್ಲೆಯ ಹಿರಿಯ ನಾಯಕರು ಕೂಡ ಮಾಡ್ತೀವಿ ಸಂಘಟನೆ ಮಾಡುವಂತ ಮಾಡ್ತಾರೆ ಯಾವಾಗ ಸಂಘಟನೆ ಈಗ ಯಾಕೆ ಮಾಡ್ಬೇಕಲ್ಲ ಮುಂದೆ ಚೆನ್ನಾಗಿರ್ದಾಗೂ ಗೋಕಾಕ್ ಬರ್ತೀನಿ ಈಗೂ ಬರ ಮುಂದೂ ಬರ್ತನು ಅದಕ್ಕೇನು ವಿಶೇಷವಾಗಿರ್ತಕ್ಕಂತ ಅರ್ಥ ಕಲ್ಪಿಸುವಂತ ಅವಶ್ಯಕತೆ ಇಲ್ಲ ಇಲ್ಲಿ ಒಂದು ಛಾಯಾ ಅಂತ ಒಂದು ಹೋಟೆಲ್ ಇತ್ತು ಅಲ್ಲಿ ಒಳ್ಳೆಯ ಟೋಸ್ಟ್ ಮಾಡಿ ಕೊಡ್ತಿದ್ರು ಅಂತ ಬೆಲ್ಲದಾಗೆನ ಸಾಯ್ಕ ಬರ್ತೀನಿ ಅದ್ರ ನಂತರ ಈ ಒಂದ್ ದಿವ್ಸ ಸದಾನಂದ್ ಅನ್ನುವಂತ ಒಂದು ಹೋಟೆಲ್ ಇದೆ ನಮ್ಮ ಮೂರ್ ಸಂಬಂಧಿಕರ್ತ ಅದು ಅಲ್ಲಿ ನಾನು ಚಿಕ್ಕವನು ಇದ್ದಾಗ ಒಂದ್ ರೂಪಾಯಿ ಕೊಟ್ಟು ಮೂರು ಪುರಿ ಮತ್ತು ಬಾಜಿ ತಿಂದನು ಒಳ್ಳೆ ಚೆನ್ನಾಗಿರ್ತಕ್ಕಂಥ ಹೋಟೆಲ್ ಅಲ್ಲಿ ನೋಡ್ಬೇಕನ್ನುವಂತ ಇವತ್ತು ಬಹಳ ಕೆಲಸಗಳು ಒತ್ತಡದ ಅಲ್ಲಿ ಹೋಗ್ಲಿಲ್ಲ ಅದ್ರಲ್ಲಿ ಅಲ್ಲಿ ಹೋಗ್ತೀನಿ ಅದ್ರ ಜೊತೆಗೆ ಕರ್ನಾಟಕ ಒಂದು ಯಾವ್ದೋ ಥಿಯೇಟರ್ ಐತಿ ಕರ್ನಾಟಕ ಯಾವ್ದೋ ಟಾಕೀಸ್ ಐತಿ ಅಲ್ಲಿ ಒಬ್ರು ಬೂತಿ ಅನ್ನೋರು ಒಬ್ರು ಹಚ್ಚಿ ಅವಳಕಿ ಮಾಡ್ತಿದ್ರು ಬಹಳ ಒಳ್ಳೆ ಅವಳಕ್ಕಿ ಒಳ್ಳೆ ಅವಳಕ್ಕಿ ಅದನ್ನು ತಿನ್ನಾಕ ಬರ್ತೀನಿ ಅಂದ್ರ ಅವ್ರ ಅವಳಕ್ಕಿ ತಿನ್ನಾಕ್ ಬರ್ತೀನಿ ಕಲ್ಬುರ್ಗಿ ಕರ್ದಲ್ ತಿನ್ನಾಕ್ ಬರ್ತೀನಿ ಮುಂದ ಇವು ಸದಾನಂದ ಅವ್ರದ ಬುರಿ ಬಾಯಿ ತಿನ್ನಾಕ್ ಬರ್ತೀನಿ ಇವು ಬಾಬು ಯಾರೇ ಚಾಯಿಂದ ಟೋಸ್ಟ್ ತಿನ್ನಾಕ್ ಬರ್ತೀನಿ ಇನ್ನು ಮುಂದೆ ಹಂಗ ಯಾರು ಕರ್ದೂ ನಾ ಬರ್ತಾನೆ ನನ್ನ ಲೈಫ್ ನ ಎಂಜಾಯ್ ಮಾಡ್ತಾನೆ ಬರ್ತಾನೆ ಬುಕಾಕ್ ಬರುವಂತ ಪಿಕ್ಚರ್ ನೋಡಕ ತಿನ್ನೋದಕ್ಕೆ ಬರ್ತಿದ್ವಿ ರಾಜಕಾರಣ ನಿಂತ ನೀರಲ್ಲ ಹರಿತಿರುವಂತ ನೀರು ಪ್ರಸಂಗ ಬಂದಂತ ಸಂದರ್ಭದಲ್ಲಿ ತನ್ನ ಏರಿಯಾ ತೆಗೆದುಕೊಂಡು ಅದ್ ನಿರ್ಣಯ ಮಾಡ್ತದೆ